ಸರ್ ನಮಸ್ತೆ, ನನ್ನ ಹೆಸರು ravipatel ಅಂತೇಳಿ. ನಾವು ಮಂಡ್ಯ ಕಲಹಳ್ಳಿಯಿಂದ ಬಂದಿದ್ದೀವಿ. ನಾವು ವರ್ಷ ವರ್ಷ ಈ ಘಾಟಿಗೆ ಬರೋದು ಪ್ರತೀತಿ ಇದೆ. ನಾವು ಈ ಒಂದು ಜಾತ್ರೆಗೆ ಇವತ್ತು ಏನು ವಿಶೇಷ ಅಂತಂದರೆ, puttanna ದಾಸರನ್ನ ನಾವು ಈ ಒಂದು ಜಾತ್ರೆಗೆ ಕರೆಸಿರೋದೇ ವಿಶೇಷ. ಯಾಕೆಂದರೆ ನಾವು ಇವ್ರನ್ನ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಈಗ ಯೂಟ್ಯೂಬ್ ಮಾಧ್ಯಮದವರು ನೀವೇನಿದ್ದೀರಿ, ನೀವುಗಳು ವಿಡಿಯೋ ಮಾಡಿದ್ದಕ್ಕೆ ನಮಗೆ ಇವ್ರ ಪರಿಚಯ ಆಯಿತು. ಇವರು ನಾಟಿ ವೈದ್ಯರು, ಇವರು ಎಷ್ಟು ಹಸುಗಳನ್ನ ಕರುಗಳನ್ನ ಉಳಿಸಿದ್ದಾರೆ ಅಂತನ್ನುವಂಥದ್ದು ವಿಚಾರ ಗೊತ್ತಾಯಿತು. ಇಲ್ಲಾಂದ್ರೆ ನೀವು ಯೂಟ್ಯೂಬ್ ಅವ್ರು ನೀವು ಇದನ್ನು ಮಾಡಲಿಲ್ಲ ಅಂತಂದರೆ ನಮಗಿದು ಮಾಹಿತಿನೇ ಗೊತ್ತಾಗ್ತಿರ್ಲಿಲ್ಲ. ಇವರನ್ನ ನೋಡಿ ತುಂಬ ಜನ ಇನ್ಸ್ಪೈರ್ ಆಗಿದ್ದಾರೆ. ಇವ್ರ ಮಾತು ಅಂತಂದ್ರೆ ಇವರು ಒಂದೊಂದು ಒಂಥರ ಮುತ್ತು. ಅವರ ಮಾತನ್ನು ಕೇಳೋದಕ್ಕೇನೆ ತುಂಬ ಸಂತೋಷ ಅಂತ ಅನ್ಸುತ್ತೆ.
ಹ್ಮ್ ಹಾ, ಬೂದಿಗೆರೆ.
hallikar ಬಗ್ಗೆ ಇವರು ತಿಳ್ಕೊಂಡಿರುವಂಥ ಮಾಹಿತಿ ಆಗ್ಬೋದು, ಅದು ಅವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡುವಂಥದ್ದಾಗ್ಬೋದು, ಪ್ರತಿಯೊಂದನ್ನು ತುಂಬ ಅದ್ಭುತ.
ಹಾಯ್.
ಅದನ್ನ ಕೇಳ್ತಾ ಇದ್ರೆ ಕೇಳ್ತಾರೆ.
ಹಾ
ಅದು ಎಷ್ಟೋ ಕರುಗಳು ಸತ್ತೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಇಂಗ್ಲೀಷ್ ಮೆಡಿಸಿನಲ್ಲಿ ಇದಕ್ಕೆ ವ್ಯಾಕ್ಸಿನ್, ಇದಕ್ಕೆ ಟ್ರೀಟ್ಮೆಂಟ್ ಅಂತಾನೆ ಇರಲಿಲ್ಲ. ಒಂದು ಅಂದಾಜಲ್ಲಿ ಇದನ್ನ ಮಾಡಬೇಕು ಅಂತಂತ ಒಂದು ಇಂಜೆಕ್ಷನ್ನ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಎಷ್ಟೋ ಕರುಗಳಿಗೆ ಸುತ್ತಮುತ್ತ ಹಳ್ಳಿಗಳಲ್ಲಿ, ಇವರ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರ್ಯಾರು ರೈತರುಗಳಿದ್ರು, ಇವ್ರ ಹತ್ರ ಒಂದು ಆ ನಾಟಿ ಮೆಡಿಸಿನ್ನ ತಗೊಂಡು ಆ ಕರುಗಳನ್ನ ಉಳಿಸ್ಕೊಂಡಿರುವಂಥದ್ದು ಎಷ್ಟೋ ಇದೆ. ನಮ್ಮ ಇಂಗ್ಲೀಷ್ ಮೆಡಿಸಿನ್ ಇದಕ್ಕೆ ವೈದ್ಯ ಲೋಕಕ್ಕೆ ಚಾಲೆಂಜ್ ಆಗಿರುವಂಥ ಒಂದು ಕೆಲಸಗಳು ಅಂತಂದ್ರೆ, ಒಂದ್ಸರಿ ಹೊಟ್ಟೆ ಉಬ್ರಣೆ ಆಯಿತು ಅಂತಂದ್ರೆ ಇಳ್ದಿರೋದೇ ಇಲ್ಲ.
ಮನು ಮನು
ಸಡನ್ ಆಗಿ ಅದು ಆ ಒಂದು ಏನು ಟ್ರೀಟ್ಮೆಂಟ್ ಮಾಡುವಷ್ಟರಲ್ಲಿ ಆ ಎತ್ತುಗಳು ಕರುಗಳಾಗ್ಲಿ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಕೆಲವೊಂದು ಈ ಚರ್ಮ ಕಾಯಿಲೆ ಬಂದು ಅದು ಗುಣವಾಗದೇ ಇರುವಂಥದ್ದು ಇವರ ಒಂದು ಟ್ರೀಟಲ್ಲಿ, ಇವರ ಒಂದು ವೈದ್ಯಕೀಯ ಆ ಒಂದು ಇದರಲ್ಲಿ ಮಾಡಿ ಇವರು ಎಷ್ಟೋ ಎತ್ತುಗಳನ್ನ ಉಳಿಸಿದ್ದಾರೆ, ಎಷ್ಟೋ ಕರುಗಳನ್ನ ಇವರು ಉಳಿಸಿದ್ದಾರೆ. ಇದು ಬರೀ hallikar ತಳಿಗೆ ಅಂತಲ್ಲ, ಈ ಗೋವುಗಳ ವಿಷಯ ವಿಚಾರಕ್ಕೆ ಬಂತು ಅಂತಂತಂದ್ರೆ ಇವರು ಆ ಒಂದು ಒಂದು ಜ್ಞಾನ ಭಂಡಾರ ಇದ್ದಾಗೆ ಇವರಿಂದ ಒಂದು ನಾಲ್ಕು ಜನ ಕಲೀಲಿ, ಇದು ಇನ್ನೂ ಇನ್ಸ್ಪೈರ್ ಆಗಿ ಈ ಒಂದು ಇವ್ರದಲ್ಲಿ ಏನಿದೆ ಈ ನಾಟಿ ವೈದ್ಯ ವೈದ್ಯತೆ ಅಂತ ಅನ್ನೋದು ಏನಿದೆ ಇದು ಇವರು ಇನ್ನೂ ನಾಲ್ಕು ಜನಕ್ಕೆ ತಿಳಿಸ್ಲಿ, ಇದು ಇನ್ನೂ ಮುಂದುವರಿಲಿ, ಇದು ಇಲ್ಲೇ ಕೊನೆ ಆಗೋದು ಬೇಡ ಅಂತ ಅನ್ನೋದು ನಮ್ಮ ಆಸೆ. ಈ ಒಂದು ಸಂದರ್ಭಕ್ಕೆ ಇವ್ರನ್ನ ಕರೆಸಿ ಇವ್ರಿಗೊಂದು ಗೌರವ ಸಲ್ಲಿಸ್ಬೇಕು ಅಂತ ಅನ್ನೋದು ಒಂದು ನಮ್ದು ಒಂದು ಆಸೆ ಆಸೆ ಇತ್ತು. ಈ ಇದು ಎಲ್ಲ hallikar ಪ್ರೇಮಿಗಳ ಪರವಾಗಿ ನಾನು ಇವ್ರನ್ನ ಕರೆಸಲೇಬೇಕು ಅಂತೇಳಿ ಇಲ್ಲಿಗೆ ಕರೆಸಿ ನಾನು ಇವ್ರಿಗೆ ಒಂದು ಇದೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇವ್ರು ಬಂದಿರೋದಕ್ಕೆ ಒಂದು ಪೂರ್ವಕ ಧನ್ಯವಾದ ಹೇಳ್ತಾ ಇವ್ರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನನ್ನ ಕೃತಜ್ಞತೆ. ಕಾರಣ ಏನು ಅಂದ್ರೆ, ಹಳ್ಳಿಕಾರ್ದು ಎತ್ತು ಹೆಂಗಾಯ್ತು, hallikar ಎತ್ತು ಹೆಂಗಾಯ್ತು, ಹೆಂಗ್ ಹುಟ್ಟಿತು, ಹೆಂಗ ಬೆಳೆತು ಅಂತ. ಸರ್ವೇ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ರಾಜಾದಿ ರಾಜರಿಗೆ ನೂರು ರಸ, ಐನೂರು ರಸ, ನನ್ನ ಹತ್ರವೇ ಸಾವಿರ ರಸ ಋಷಿಮುನಿಗೆ ಕೇಳಿದ್ರು. ಎರಡು ಸಾವಿರ ರಸವೇ ನನ್ನ ಹತ್ರ, ಒಂದು ಕಾಮಧೇನನ್ನು ಕೊಡ್ರಿ ಅಂತ, ಒಂದು ಕಾಮಧೇನನ್ನು ಕೊಡ್ರಿ ಅಂತ. ಅದೆಲ್ಲ ದೊಡ್ಡ ಕತೆ. hallikar ಅಂದ್ರೆ ಕಲ್ಪವೃಕ್ಷ, ಕಾಮಧೇನು, ಐರಾವತ ಹಂಗಂತ ಏನ್ ಹೇಳ್ತಾರೆ, ಸಮುದ್ರನ ಕಡದಾಗೆ ಕಡದಾಗೆ ಹುಟ್ಟಿದಂತಹದ್ದು hallikar. ಪವಿತ್ರವಾದದ್ದು, ಶ್ರೇಷ್ಠವಾದದ್ದು. ನಿಜವಾಗಿ ಹಳ್ಳಿಕಾರನ್ ಸಾಕೋ ಜನ ಎಷ್ಟು ಜನ ಅವರು, ಎಷ್ಟು ಜನ ಇಲ್ಲೋ. ನೋಡಕ್ ಬಂದವ್ರಿಗೆ ಬಟ್ಟೆ ಮಾಸೋತ್ತವ ಅಂತ ಕಾದವರೆಲ್ಲ ಬದಿ ಸಗಣಿ ಎತ್ತಿದ್ರೆ ಬಟ್ಟೆ ಮಾಸೋತ್ತವಂತವ್ರೆ. ಆ ಸಗಣಿ ಹೆಂಗಾಯ್ತು, ಸಗಣಿಗೆ ಅಷ್ಟು ಪವರ್ ಏನು, ಸಗಣಿಗೆ ಅಷ್ಟು ಅಷ್ಟೊಂದು ಪವರ್ ಏನು ಅಂತ ಕೇಳಿದ್ರೆ, ಒಂದು ದೇವಸ್ಥಾನ ಕಟ್ತಾರೆ, ದೇವಸ್ಥಾನ ಕಟ್ಸಿದ್ರೆ ದೇವ್ರ ಪ್ರತಿಷ್ಠೆ ಮಾಡ್ತಾರೆ, ಸಗಣಿದು ಪಿಳ್ಳಾರಿ ಮಾಡ್ತಾರೆ. ಸಗಣಿದು ಪಿಳ್ಳಾರಿ, ಪಿಳ್ಳಾರಿ ಸಗಣಿ ಪಿಳ್ಳಾರಿ, ಅದಕ್ಕೆ ಗರಿಕೆ ಹುಲ್ಲು ಇಡ್ತಾರೆ. ಕಾರಣ ಏನು ಗೊತ್ತೇ ಇಲ್ಲ. ಯಾಕೆ ಸಗಣಿ, ಯಾಕೆ ಸಗಣಿನ ಪಿಳ್ಳಾರಿ ಮಾಡಿ ದೇವ್ರು ಮಾಡಿ ದೇವಸ್ಥಾನದಲ್ಲಿ ಇಕ್ಕಿ ಗುಡಿಲೋ ಹುಂಡೆ దేవుడు ಗುದ್ದ ಕಡಗಲೇಡು, ಗುಡಿಯಾಗಿಕ್ಕಿರೋ ದೇವರು ತಿಕ ತೊಳೆಯಲ್ಲ, ವ್ಯಂಗ್ಯವಾಗಿ ಮಾತಾಡೋದು ರೈತರು ಮಾತು. ತಿಕ ತೊಳೆಯೋದಿಲ್ಲ ಅಂದ್ರೆ ಸಗಣಿನ ತಗೊಂಡು ಪಿಳ್ಳಾರಿ ಮಾಡ್ತಾರೆ. ಮೊದಲು ಪಿಳ್ಳಾರಿಗೆ ಪೂಜೆ, ಆಮೇಲೆ ದೇವರಿಗೆ ಪೂಜೆ. ಮೊದಲು ಪಿಳ್ಳಾರಿಗೆ ಪೂಜೆ, ಮೊದಲು ದೇವ್ರ ಪೂಜೆ. ಪಿಳ್ಳಾರಿ ಮೇಲೆ ಗರಿಕೆ ಹುಲ್ಲು ಇಡ್ತಾರಲ್ಲ, ಗೋವು ತಿನ್ನುವ ಗ್ರಾಸ್, ಗ್ರಾಸ್ ಹುಲ್ಲು.
ಅದನ್ನ ಇಡ್ತಾರೆ. ಆ ಗೋ ಹುಟ್ಟಿದ್ದು ಅಮೃತ ಕಡಿಯವಾಗೆ. ಸಮುದ್ರದಲ್ಲಿ ಅಮೃತ ಕಡಿದ್ರಲ್ಲ, ರಾಕ್ಷಸರಿಗೂ ದೇವತೆಗಳಿಗೂ ವಾದ ಬಂದು ಸಮುದ್ರದಲ್ಲಿ ಅಮೃತ ಕೊಡದಾಗ ಹುಟ್ಟಿದಂತ hallikar. Hallikar ಅಂದರೆ ಎಲ್ಲರಿಗೂ ಅರ್ಥವಿಲ್ಲ.
ಕ್ಯಾಮ್ರಾ
ಕಟ್ಟವ್ರೆ ಅವ್ರನ್ನ ಹೋಗಿ ಕೇಳ್ರಿ, hallikar ಯಾವ್ರಿ ಇವು ಎತ್ತುಗಳು, hallikar ಎತ್ತುಗಳು ಯಾವು, hallikar ಯಾವದದೆ ಅಂತ ಕೇಳ್ರಿ ಹೇಳ್ತಾರೆ.
ಕಾಣಿಸ್ತಾ ಇಲ್ಲ.
ಹಾಗೆ ತಗೊಂಡ್ರೆ ಬೆಟ್ಟಪೂರ್ವ ಅಂತ ಬೆಟ್ಟದಲ್ಲಿ ಬೆಳೆದ ಇದ್ದಂತ ಗೋವು, ಬೆಟ್ಟದಲ್ಲಿ ಗೊಲ್ಲರಿದ್ರಲ್ಲ, ಆ ಗೊಲ್ಲರು ಒಂದು ದಿವಸಕ್ಕೆ ಐದು ಬೆಳೆ ಬರುವಂತ ಪದಾರ್ಥ ಐದು.
ವಾಯ್ಸ್
ಸಂದೆಗಾಡು ಸಮರ್ಥ ಮಾಯೆ, ತೆಲುಗು ಗೊತ್ತಾಗೋದಿಲ್ಲ ಜನಕ್ಕೆ. ಸಂದೆಗಾಡು ಸಮರ್ಥ ಮಾಯೆ, ಅರ್ಧ ರೇಟಿ ರೇತ್ರಿಕ್ಕಿ ತ್ಯಾಗಟಾಯೆ, ಕೋಡಿಗೂಸೆ ಬಿಡ್ಡ ಪುಟ್ಟೆ, ತೆಲವಾರೆ ಪೇರು ಪೆಟ್ಟೆ. ಒಂದು ದಿವಸಕ್ಕೆ ಐದು ಬೆಳೆ ಬರುತ್ತೆ ಒಂದು ಹಸುವಿನಲ್ಲಿ. ಯಾವ್ಯಾವ ಐದು ಬೆಳೆ? ಸಾಯಂಕಾಲ ಹಾಲು ಕರೆದ್ರಿ, ಅದನ್ನ ಎಪ್ಪಾಕದ್ರಿ, ಮೊಸರಾಯ್ತು, ಮೊಸರಾಯ್ತು, ಮೊಸರು ರಾತ್ರಿಗೆ ಆಯ್ತು, ಯಾಗಟಾಯೆ ಮೊಸರಾಯ್ತು, ಮೊಸರಾದದ್ದು ಕಡಿದ್ರು, ಬೆಣ್ಣೆ ಆಯ್ತು, ಮಜ್ಜಿಗೆ ಆಯ್ತು. ಐದು ಬೆಳೆ ಬರ್ತವೆ ಒಂದ್ ದಿವ್ಸಕ್ಕೆ. ಒಂದು ದಿವ್ಸಕ್ಕೆ ಐದು ಬೆಳೆ. ಐದು ಬೆಳೆ ಬರೋದು ಯಾವ್ದಾದ್ರು ಇದೆಯಾ? ಯಾವುದಿಲ್ಲ ಐದು ಬೆಳೆ ಬರೋದು. ಗೋವಲ್ಲಿ ಅಂತ ಐದು ಬೆಳೆನ ತಗೋಬಹುದು. ಇನ್ನೊಂದು ಹೇಳವ್ರಿ, ಇನ್ನೊಂದು ಹೇಳವ್ರಿ, ಹಂಗ ಹೇಳವ್ರಿ ಅಂದ್ರೆ, ಒಂದು ಕೆರೆಗೆ ಎರಡು ಕೋಡಿ ಇರ್ತವೆ, ನೀರು ಬರ್ತವೆ. ಕೆರೆ ತಳಗಡೆ ಐದು ಬೆಳೆ ಬೆಳೆಯಕ್ಕಾಗಲ್ಲ. ಐದು ಬೆಳೆ ಬೆಳೆಯಕ್ ಸಾಧ್ಯನಾ? ಅಂತದ್ದು ಗೋವಲ್ಲಿ ಬೆಳೀತಾರೆ ಐದು ಬೆಳೆ. ಸಂದೆಗಾಡು ಸಮರ್ಥಮಯ ಅರ್ಧ ರೀತಿ ಕ್ಯಾಗಟಾಯ ಕೋಡಿಗೂಸಿ ಗುಡ್ಡೆ ಪುಟ್ಟೆ ತೆಲವಾರೆ ಪೇರು ಪೆಟ್ಟೆ ಮಧ್ಯಾಹ್ನ ಲೋಪಲ ಜಾತಿ ನೀತಿ ಲೇದನಕ ಬಂತಿಲೋ ಕಲಸಿ ಬೀಸಿ ಪೋಯರ ತೆಲುಗಲ್ಲಿ
ದಾಸರು ಒಂದು ಹಾಡು ಕೇಳ್ಬಿಡ್ರಿ. ನೀವು ಜೊನ್ನಳ್ಳಿನ
ಮುದಿಗೆರೆ ಮುದಿಗೆರೆ
ಬೂದಿಗೆರೆ
ಹೇಳವ್ರೆ ಸ್ವಾಮಿ. ಇಂಥ ಗೋವುಗಳೆಲ್ಲ ಇದ್ದಿದ್ದು ರಾಜಾದಿ ರಾಜರೆಲ್ಲ
ಎತ್ತುಗಳು ಬಂದವೇನು? ಎತ್ತುಗಳು ಬಂದವ?
ಇಲ್ಲ, ನಾ ವಿಡಿಯೋ ಮಾಡಿ
ಕಾಲದಲ್ಲಿ.
ಓಹೋ, ವಿಡಿಯೋ ವೆರಿ ಗುಡ್.
ಈಗೇನಿಲ್ಲ ಬಿಡಿ.
ಅದೇ ಬೂದಿಗೆರೆ, ಮಂಡೂರು, ಬೀಜ್ಗೆ, ಬೂದಿಗೆರೆ, ಜ್ಯೋತಿಪುರ ಆರು ವರ್ಷ
ಹಳ್ಳಿಕಾರು, ಬೆಟ್ಟಕರು, ಸೂಜಿ ಬಲ್ಲಿಗೆ ಬಲ್ಲಿಗೆ ಇಂಥವೆಲ್ಲ ಅವೇ ಗೋವುಗಳು
ಮಾರಿ ಇವರು ನಮಗೆ ಸುಮಾರು ನಲವತ್ತೈವತ್ತು ವರ್ಷದಿಂದ ನಮ್ಮ ದಾಸರು, ಹರಿಕತೆ ದಾಸರು ಇವರು.
ವಿಡಿಯೋ ಮಾಡಿ.
ಸಾಕ್ತಾರೆ ಅಷ್ಟೇ. ಏನ್ ಹೇಳಲಿ ನಾನು, ಇನ್ನೇನ್ ಹೇಳಲಿ ನಾನು? ಹೆಚ್ಚಿಗೆ ಹೇಳಿದ್ರೆ ಜಾಸ್ತಿ ಆಗ್ತದೆ. ನಾವು ವೈದ್ಯರು ಅಷ್ಟೇ, ದನಗಳ ವೈದ್ಯರು, ದನಗಳ ವೈದ್ಯರು ನೀರು ಕುಡಿಯಲ್ಲ ಅವ್ರ ಮನೆಗೆ.
ಇಲ್ಲಿ ಬಿಡಿ, ಅಲ್ಲಿ ಯಾರು ಇರ್ತಾವ? ಇಲ್ಲಿ ನೀವು ಜೊನ್ನಳ್ಳಿನ? ಜೊನ್ನಳ್ಳಿ ನೀವು? ವಿಶ್ವನಾಥ್ಪುರ.
ಗೋವು ಕಾಯಿಲೆ ಆದ್ರೆ ನೀರು ಕುಡಿಯಲ್ಲ ಅವ್ರ ಮನೆಯಲ್ಲಿ, ಊಟ ಮಾಡಲ್ಲ ಅವ್ರ ಮನೆಯಲ್ಲಿ, ಒಂದು ಪೈಸಾ ತಗೊಳಲ್ಲ ಮನೆಯಲ್ಲಿ.
ನೀವು ಯಾರು?
ಯಾರಾದ್ರೂ ಇಲ್ಲಿ ಇದ್ರೆ, ನಮ್ಮ ಹತ್ರ ಬಂದಿದ್ದವ್ರು ಇದ್ರೆ ಹೇಳ್ತಾರೆ.
ಸ್ವಲ್ಪ ಜೋರ ಮಾತಾಡ್ರಿ, ನಿಧಾನ ಮಾತಾಡ್ರೆ ಬರಲ್ಲ ವಾಯ್ಸ್.
ಧರ್ಮದಿಂದ ದೇವ ಧರ್ಮದಿಂದ ವೈದ್ಯ ಮಾಡ್ಬೇಕು. ಗಿಡದ ಮೂಲಕ.